ಇವತ್ತು ನಮ್ಮ ವಿಷ್ಣು ಅಪ್ಪಾಜಿಗೆ ಯಾವುದೇ ದೊಡ್ಡ ನಟರುಗಳ ಸಹಕಾರ ಇಲ್ಲ, ರಾಜಕಾರಣಿಗಳ ಸಹಕಾರ ಇಲ್ಲ, ನಮ್ಮ ಕುಟುಂಬದ ಮನೆಯವ್ರ ಕಡೆಯಿಂದ ನಮಗೆ ಸಹಕಾರ ಇಲ್ಲ. ಅವ್ರ ಭಾವಚಿತ್ರಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ರೀ. ಇವ್ರ ಕಲಾವಿದ್ರ ಕುಟುಂಬ ಏನ್ರಿ ಇವರು? ನಾಚಿಕೆ ಮಾನ ಮರ್ಯಾದೆ ಏನ್ರಿ ಇವ್ರಿಗೆ? ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ. ಬಾಲಣ್ಣವರು ಇಲ್ಲ, ಬಾಲಣ್ಣವ್ರ ಮಕ್ಕಳು ಇಲ್ಲ, ಮೊಮ್ಮಗ ಇದ್ದಾರೆ. ಇವತ್ತು ಎಷ್ಟು ಇವತ್ತು ದುಂಡಾವರ್ತನೆ ಮಾಡ್ತಾ ಇದ್ದಾರೆ ಅಭಿಮಾನಿಗಳ ಮೇಲೆ, ಅಭಿಮಾನಿ ಸಂಘಟನೆಗಳ ಮೇಲೆ ಅಂತಂದ್ರೆ ಇವತ್ತು. ಆದ್ರೆ ಈ ಅಧಿಕಾರಿಗಳು ಮೇವು ಕೊಡ್ಬೇಕಾ? ಮೇವು ಲಂಚ, ಮೇವು ಕೊಟ್ರೆ ಕೆಲಸ ಮಾಡೋದ ಇವರು? ನಾವ್ ಎಲ್ಲಿ ತಂದು ಕೊಡುವ ಮೇವು? ನಾವ್ ಎಲ್ಲಿ ತಂದು ಕೊಡುವ? ಅಂದು ಬಾಲಣ್ಣನವರು ಒಟ್ಟಿದ ಟ್ರಿಗರ್ ಗಂಧದ ಗುಡಿ ಪಿಕ್ಚರು ಇವತ್ತು ಇಲ್ಲಿವರೆಗೂ ಅಭಿಮಾನಿಗಳು ಅನುಭವಿಸ್ತಾ ಇದೀವಿ. ಆ ಬಾಲಣ್ಣನವರು ಒತ್ತಿದ ಟ್ರಿಗರ್ಗೂ ಗನ್ನು ಗಂಧದ ಗುಡಿನಲ್ಲಿ ಅಪ್ಪಾಜಿ 35 ವರ್ಷ ಸತ್ತು ಸತ್ತು ಬದುಕುದು. ಮೊದಲಿಗೆ ಸರ್, ನಾವು ವಿಷ್ಣು ಸೇನಾ ಸಂಘಟನೆ Raju Gowda ರು ಮಾತಾಡ್ತಾ ಇರೋದು. ಇವತ್ತು ನಮ್ಮ VSS Abhiman Punyabhoomi trust ವತಿಯಿಂದ ಡಾಕ್ಟರ್ vishnuvardhan ಅವರ 74ನೇ ಜನ್ಮದಿನೋತ್ಸವ ಕಾರ್ಯಕ್ರಮದ ನಿಮಿತ್ತ ಪೂಜಾಲಂಕಾರ, ಅನ್ನದಾನ ಶಿಬಿರ, ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ದೀವಿ. ಇವತ್ತು ನಮ್ಮ ದುರದೃಷ್ಟ ಅಂದರೆ DC meeting ಕರೆದಿದ್ರು, ನಾವು ಮೀಟಿಂಗ್ ಆಯೋಜನೆ ಮಾಡಿದ್ರು ನಮ್ಮ ಮನವಿಗೆ. ಆ ಮೀಟಿಂಗು ಇವರು ತಪ್ಪಿಸ್ಕೊಂಡ್ರು, ಎರಡು ಬಾರಿ ತಪ್ಪಿಸ್ಕೊಂಡಿದ್ದಾರೆ. ಇವತ್ತು DC ಅನುಮತಿ ಪತ್ರ ಕೊಟ್ಟರು ನಮ್ಮ ಅಲ್ಲಿ 20 ದಿವಸ ಆಗಿದೆ. ಇವರು ನಮ್ಮ ಮೇಲೆ ಕ್ರಮ ತಗೋಗಿದ್ರೆ ಮೊದಲೇ ಹೇಳಬೇಕಾಯಿತು. ಇವತ್ತು ಇವರು ಉದ್ದೇಶಪೂರ್ವಕವಾಗಿ ಒಬ್ಬರು ಕಲಾವಿದರ ಮೊಮ್ಮಗನಾಗಿ ಕಾರ್ತಿಕ್ಕು, ಬಾಲಣ್ಣವರು ಇಲ್ಲ, ಬಾಲಣ್ಣವ್ರ ಮಕ್ಕಳು ಇಲ್ಲ, ಮೊಮ್ಮಗ ಇದ್ದಾರೆ. ಇವತ್ತು ಎಷ್ಟು ಇವತ್ತು ದುಂಡಾವರ್ತನೆ ಮಾಡ್ತಾ ಇದ್ದಾರೆ ಅಭಿಮಾನಿಗಳ ಮೇಲೆ, ಅಭಿಮಾನಿ ಸಂಘಟನೆಗಳ ಮೇಲೆ ಅಂತಂದ್ರೆ ಇವತ್ತು ಬೇಡ, ನಮ್ಮ ಮೇಲೆ ಏನಾರು ಅವ್ರು ಕೇಸ್ ಹಾಕೊಳ್ಳಿ, ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಪಾಪ ಮೃದು ಸ್ವಭಾವದ ವ್ಯಕ್ತಿತ್ವ, ಊಟದ ಹಬ್ಬ, ಅವ್ರ ಭಾವಚಿತ್ರಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ರೀ. ಇವ್ರ ಕಲಾವಿದ್ರ ಕುಟುಂಬ ಏನ್ರಿ ಇವರು? ನಾಚಿಕೆ ಮಾನ ಮರ್ಯಾದೆ ಏನ್ರಿ ಇವ್ರಿಗೆ? ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ನಮ್ಮ ಮೇಲೆ ಕೇಸ್ ಹಾಕಲ್ರಿ, ನಿಮ್ಮ ಮೇಲೆ ದ್ವೇಷ ಇದ್ರೆ. ಆ ಯಪ್ಪ ಏನ್ರಿ ಮಾಡಿದ್ರು? ಭಾವಚಿತ್ರ ಮಾಡಕ್ ಅವಕಾಶ ಮಾಡಿಕೊಟ್ಟಿಲ್ವಲ್ರಿ ಇವರು? ಭಾವಚಿತ್ರ ಏನ್ ಮಾಡಿತ್ತು? ಭಾವಚಿತ್ರ ಏನ್ ಮಾಡಿತ್ತು ಅಲ್ವಾ? ಅವಕಾಶ ಮಾಡಿಕೊಟ್ಟಿಲ್ಲ. ಇರಲಿ, ನಾವು ಅದೇನು ಅದಕ್ಕೆ ಯಾವ ಒಂದು ಇದು ಮಾಡ್ತಾ ಇದ್ದಾರೋ ಇಲ್ಲ. ಅವತ್ತು ಈ ಜಾಗದಲ್ಲಿ, ಇವತ್ತು ಈ ಜಾಗದಲ್ಲಿ ಅವರು ಏನೋ ಒಂದು ದೊಡ್ಡ ಪ್ಲಾನ್ ಇಟ್ಕೊಂಡಿದ್ದಾರೆ ಅಂತ ನಮಗೆ ಒಂದು ಗುಮಾನಿ ಬಂದಿದೆ. ಯಾರೋ ಒಬ್ಬ ಉದ್ಯಮಿ, ರಾಜಕಾರಣಿ ಮತ್ತು ಯಾವುದೋ ಒಂದು ವ್ಯವಸ್ಥಿತವಾಗಿ ಒಂದು ಷಡ್ಯಂತ್ರ ಮಾಡ್ತಾ ಇದೆ. ಆ ಷಡ್ಯಂತ್ರಕ್ಕೆ ನಾವು ಯಾವುದಕ್ಕೂ ದಕ್ಕಳೋದಿಲ್ಲ. ನಾವು ಆಲ್ರೆಡಿ ನಾನು 2 ಬಾರಿ ಹೈಕೋರ್ಟ್ ಮೆಟ್ಲತ್ತಿದ್ದೀನಿ. ಒಂದ್ಸರಿ ಅರ್ಜಿ ಹಾಕಿದ್ವಿ, ಒಂದ್ಸರಿ PIL ಹಾಕಿದ್ವಿ. ನಾವು ಒಳ್ಳೆ ರೀತಿಯಲ್ಲಿ ಹೈಕೋರ್ಟ್ಗೆ ಹೋಗಿದ್ವಿ. ಇವ್ರ ವಿರುದ್ಧನೂ ಹೋಗಿರಲಿಲ್ಲ, ಸರ್ಕಾರದ ವಿರುದ್ಧನೂ ಹೋಗಿರಲಿಲ್ಲ. ಇವತ್ತು ಸರ್ಕಾರ ತಾರತಮ್ಯ ಮಾಡ್ತಾ ಇದೆ. ಮೇರು ಕಲಾವಿದರಿಗೆ ಯಾವುದೇ ಒಂದು ಸೂಕ್ತ ನಿರ್ಧಾರ ತಗೊಳ್ತಾ ಇಲ್ಲ. ಇವರು 10 ಎಕರೆ ಮಾರ್ಕೊಂಡು ಅಭಿವೃದ್ಧಿ ಪಡಿಸಿಲ್ಲ. ಬಾಲಣ್ಣವ್ರು ಏನು ಕಟ್ಟಿದ್ರು ಹಂಗೆ ಇದೆ. ಅದ್ರ ಬಗ್ಗೆ ಕೇಸ್ನ ನಾನು 2 ಬಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೆ, ನೀವು ಕೇಸ್ ವಾಪಸ್ ತಗೊಂಬೇಡಿ, 10 ಕುಂಟೆ ಕ್ಲಿಯರ್ ಮಾಡಿ ಅಂತ. ಆದರೆ ಈ ಅಧಿಕಾರಿಗಳು ಮೇವು ಕೊಡ್ಬೇಕಾ? ಮೇವು ಲಂಚ, ಮೇವು ಕೊಟ್ಟರೆ ಕೆಲಸ ಮಾಡೋದ ಇವರು? ನಾವು ಎಲ್ಲಿ ತಂದು ಕೊಡುವ ಮೇವು? ನಾವು ಎಲ್ಲಿ ತಂದು ಕೊಡುವ? ನಮ್ಮ ಅಪ್ಪಾಜಿ ಅವರು ಆ ಥರದವ್ರಲ್ಲ, ನಾವು ಯಾರಿಗೂ ಲಂಚ ಕೊಟ್ಟವರಲ್ಲ. ನಾನು 8 ವರ್ಷಗಳಿಂದ ಎಲ್ಲ ಕಚೇರಿ ತಿರುಗಿದ್ದೀನಿ, ಯಾರಿಗೂ ನನಗೆ ಕಾಪಿ ಕೊಡಿಸ್ತಾರೆ ಅಧಿಕಾರಿಗಳು, ರಾಜಗೌಡರ ಬನ್ನಿ ಅಂತ. ನಾನು ಯಾರಿಗೂ 1 ರೂಪಾಯಿ ಕೊಟ್ಟನಲ್ಲ. ಇವತ್ತು ನಮ್ಮ ವಿಷ್ಣು ಅಪ್ಪಾಜಿಗೆ ಯಾವುದೇ ದೊಡ್ಡ ನಟರುಗಳ ಸಹಕಾರ ಇಲ್ಲ, ರಾಜಕಾರಣಿಗಳ ಸಹಕಾರ ಇಲ್ಲ, ನಮ್ಮ ಕುಟುಂಬದ ಮನೆಯವ್ರ ಕಡೆಯಿಂದ ನಮಗೆ ಸಹಕಾರ ಇಲ್ಲ. ಇವತ್ತು ಎಷ್ಟು ನಾವು ನೋವು ತಿಂತಾ ಇದ್ದೀವಿ, ಬೀದಿಯಲ್ಲಿ ನಿಂತಿದ್ದೀವಿ ಅಭಿಮಾನಿಗಳು. ಇವತ್ತು ಹೊರಗಡೆ ಹೋಗೋಕೆ ದರ್ಶನ ಮಾಡೋಕೆ ರೀ ನಾವೇನು ಅವ್ರ ಜಾಗ ಕೇಳ್ತಾ ಇಲ್ಲ ರೀ. 10 ಗುಂಟೆ ನಾವು ಬೇಕಾದ್ರೆ ವೆಚ್ಚ ಬರ್ಸೋಕ್ಕೂ ರೆಡಿ ಅಂತ ಹೇಳಿದೀವಿ ರೀ. ಇಲ್ಲ ದಾನ ಕೊಡೋಕೆ ಅವ್ರಿಗೆ ಯೋಗ್ಯತೆ ಇಲ್ಲ, ನಾವು 10 ಗುಂಟೆ ವೆಚ್ಚ ಭರಿಸ್ತೀವಿ, ಅದಕ್ಕೂ ಬರ್ತಾ ಇಲ್ವಲ್ರಿ ಇವರು. ಇವ್ರಿಗೇನು ಬಾಲಣ್ಣ ಅವ್ರಿಗೆ ಮರ್ಯಾದೆ ಕಳೀತಾ ಇದ್ದಾರೆ ರೀ ಇವರು. ಬಾಲಣ್ಣ ಅವ್ರಿಗೆ, ಮೇರು ನಟ ಬಾಲಣ್ಣ ಅವರು 400-500 ಪಿಕ್ಚರ್ ಮಾಡಿ ಒಂದು ಅವ್ರಿಗೆ ಗೌರವ ಕೊಟ್ಟು ಸರ್ಕಾರ ಜಾಗ ಕೊಡ್ತು. ಇವತ್ತು ಅವ್ರನ್ನ ಇವತ್ತು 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 ಅವರ ಮಕ್ಕಳಿಬ್ರು ಇಲ್ಲ, ಭೂಮಿ ಮೇಲೆ ಇಲ್ಲ, ಇನ್ನೊಬ್ಬ ಇರೋದು ಒಂದೇ ಒಂದು ಕುಡಿ ಮೊಮ್ಮಗ. ದಯವಿಟ್ಟು ಮೊಮ್ಮಗ ಕಾರ್ತಿಕ್ ಅವರೇ, ನಿಮಗೆ ನಾಡಿನ ಲಕ್ಷಾಂತರ ವಿಷ್ಣು ಅಭಿಮಾನಿಗಳ ಪರವಾಗಿ ನಾನು ಕೇಳ್ತಾ ಇದ್ದೀನಿ, ನಿಮ್ಮ ಮಂಡುತನ ಉದ್ದಾಟತನ ಎಲ್ಲ ಬದಿಗೊತ್ತು ಸಂಧಾನಕ್ಕೆ ಬನ್ನಿ. ನಾವು ಚೀಫ್ ಸೆಕ್ರೆಟರಿ CM ಹತ್ರ ತಂದು ಇನ್ನೂ ಒಂದು ಸಭೆಯನ್ನು ಮಾಡಿಸ್ತೀವಿ. ನಮ್ಮ ಅಭಿಮಾನಿ ಸಂಘಟನೆಗಳು ನಾವು ಯಾರೂ ಬರೋದಿಲ್ಲ. ಶ್ರೀಮತಿ bharati vishnuvardhan ಬೇಕಾದ್ರೆ ಬರಲಿ, ಸರ್ಕಾರ ಬರಲಿ, ನೀವು ಕೂತ್ಕೊಂಡು ನಮ್ಗೆ 10 ಗುಂಟೆ ಅಭಿಮಾನಿಗಳಿಗೆ ಶಾಂತಿಯುತವಾಗಿ ದರ್ಶನ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ ಅಂತ ನಾನು ಸರ್ಕಾರಕ್ಕೆ ಮನವಿ ಇಕ್ತಾ ಇದ್ದೀನಿ ಸರ್.
ಈಗ ಹುಟ್ಟುಹಬ್ಬದ ಪ್ರತಿ ವರ್ಷನೂ ಜನ ಸೇರ್ತಾರೆ.
ಹಾಂ, ಹೌದು
ಸೊ ಇದೇ ತರ ಹೇಳ್ತಾ ಇರ್ತಾರೆ, ಬಿಡ್ತಾ ಇಲ್ಲ, ಹಾಗೆ ಹೀಗೆ, ಆಮೇಲೆ ಯಾವಾಗ ಭೂಮಿ ಕೊಡ್ತಾರೆ, ಇದು ಆಗ್ತಾನೆ ಇರ್ತಾರೆ.
ಸರ್. ಇಲ್ಲ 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 ಈ ವರ್ಷನೇ ಇಲ್ಲ ಇಲ್ಲ ಈ ವರ್ಷ ಹೋದ ವರ್ಷ ಏನಾಗಿತ್ತು, ಹಿಂದಿನ ದಿವಸ ಪರ್ಮಿಷನ್ ಕೊಟ್ಟಿರಲಿಲ್ಲ, ಬಿಟ್ಟರು.
ಪ್ರತಿ ವರ್ಷ ಇದೇ ತರ ಆಗ್ತಾ ಇರುತ್ತೆ. ಮುಂದಿನ ವರ್ಷ ಬಂದ್ರು ಇದೇ ತರ ಆಗ್ತಾ
ಈ ಬಾರಿ ಏನು ಮಾಡಿದ್ದಾರೆ, ಕುಮ್ಮ ಅವ್ರಿಗೆ ಉದ್ದಾಟತನ ಪರಮಾವಧಿ ಜಾಸ್ತಿ ಆಗ್ಬಿದೆ. ಕೇಡುಗಾಲ ಮೊಟ್ಟೆ ಅಂತಾರಲ್ಲ, ಅದೇನು ಕೇಡು ಬಂದೈತೋ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಅಂದು ಬಾಲಣ್ಣನವರು ಒಟ್ಟಿದ್ದ ಟ್ರಿಗರ್ ಗಂಧದ ಗುಡಿ ಪಿಕ್ಚರು ಇವತ್ತು ಇಲ್ಲಿವರೆಗೂ ಅಭಿಮಾನಿಗಳು ಅನುಭವಿಸ್ತಾ ಇದ್ದೀವಿ. ಆ ಬಾಲಣ್ಣನವರು ಒತ್ತಿದ ಟ್ರಿಗರ್ಗೂ ಗನ್ನು ಗಂಧದ ಗುಡಿನಲ್ಲಿ ಅಪ್ಪಾಜಿ 35 ವರ್ಷ ಸತ್ತು ಸತ್ತು ಬದುಕುದ್ರು. ಇವತ್ತು ಅದೇ ಗನ್ನು ಮಕ್ಕಳ ಮುಖಾಂತರ, ಮೊಮ್ಮಕ್ಕಳ ಮುಖಾಂತರ ಅಭಿಮಾನಿಗಳಿಗೆ ಗನ್ನಿಡ್ತಾ ಇದ್ದಾರೆ. ಗನ್ನು ಬೀದಿಯಿಂದ ಆಚೆ ಹೋಗಿ ಅಂತ ಮರ್ಯಾದೆ ಇರ್ಬೇಕ್ರಿ ಇವ್ರಿಗೆ ರೀ. ಅದೆಷ್ಟು ಕೇಸ್ ಹಾಕತ್ತಾರೆ ಯಾಕಂದ್ರೆ ನನ್ನ ಮೇಲೆ ಒಳಗಡೆ ಹೋಗ್ಬಾರ್ದು ಅಂತಿದ್ರು, ನಾನು ಒಳಗಡೆ ಹೋದೆ. ಕಂಟೆಂಪ್ಟು ನಮ್ಮ ಮೇಲೆ ಕೇಸ್ ಹಾಕ್ಲಿ, 10 ಕೇಸ್ ಹಾಕ್ಲಿ, ನಾವು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ನಾವು ಇವಾಗಲೂ ಗೌರವ ಅವ್ರು ಇಲ್ಲಿವರೆಗೂ 3 ದಿವಸದವರೆಗೂ ನಾನು ಗೌರವ ಕೊಟ್ಕೊಂಡ್ ಬರ್ತಾ ಇದ್ದೆ. ಇವತ್ತು ನಮ್ಮನ್ನು ಒಳಗಡೆ ಬಿಟ್ಟಿಲ್ಲ ಅಂದರೆ ನಾನು ಯಾಕೆ ಗೌರವ ಕೊಡಬೇಕು ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ? ನಾನು ಎಂತ ಗೌರವ ಕೊಡಬೇಕು? ಅವ್ರ ಜೊತೆಲಿ 10 ವರ್ಷ ನಾನು ಎಷ್ಟು ಅನ್ಯೋನ್ಯ ಆಗಿದ್ರು. ಇವತ್ತು ಯಾವ ಲಂಚಕೋರರು, ದಗಾಕೋರರು, ರಾಜಕಾರಣಿಗಳು ಕುಮ್ಮಕ್ಕು ಕೊಟ್ಟು ಇವತ್ತು ಅವರು ದಾರಿ ತಪ್ತಾ ಇದ್ದಾರೆ, ಅಭಿಮಾನಿಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ದಯವಿಟ್ಟು ಅಭಿಮಾನಿಗಳ ಮುಂದೆ ಯಾರು ದೊಡ್ಡವರಲ್ಲ. ಕಾರ್ತಿಕ್ ರವರೇ, ನಿಮ್ಮ ತಾತ ದೊಡ್ಡ ಕಲಾವಿದರು, ದೊಡ್ಡ ಕಲಾವಿದರು. ಅವ್ರ ಬಗ್ಗೆ ಯೋಚನೆ ಮಾಡಿ, ಅವ್ರ ಬಗ್ಗೆ ಯೋಚನೆ ಮಾಡಿ. ಒಬ್ಬ ನಾವು ಪುಟ್ಟ ಕಲಾವಿದ vishnuvardhan ಅವ್ರಿಗೆ ಒಂದು ಪುಟ್ಟ ಭೂಮಿ ಕೊಡಿ ಅಂತ ಕೇಳ್ತಾ ಇದೀವಿ ನಾವು.
ಏನು ಸರ್, ಅದಕ್ಕೂ ಅವಕಾಶ ಮಾಡಿಕೊಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಚೀಫ್ ಸೆಕ್ರೆಟರಿ ಮುಖ್ಯಮಂತ್ರಿಗಳ ಹತ್ರ ನಾನು ಪರ್ಮಿಷನ್ ತಗೋತೀವಿ, ಸಭೆ ಕರಿತೀವಿ. ಅಭಿಮಾನಿ ಸಂಘಟನೆಗಳು ಸರಿ ಇಲ್ವಾ, ಬೇಡ, ನಾವು ಯಾರೂ ಬರಲ್ಲ, ಶ್ರೀಮತಿ bharati vishnuvardhan ಅವರೇ ಬರಲಿ, ಸರ್ಕಾರನ ಸೇರ್ಕೊಳ್ಳಿ, ಸ್ಟುಡಿಯೋ ಮಾಲೀಕರು ಸೇರ್ಕೊಳ್ಳಿ, ಒಂದು ಸಂಸ್ಥೆ ಮಾಡಲಿ, ನಮ್ಗೇನು ಬೇಕಿಲ್ಲ, ಯಾರು ವಹಿಸ್ಕೊಳ್ಳಿ. ನಮಗೆ ಸೆಪ್ಟೆಂಬರ್ 18 ಡಿಸೆಂಬರ್ 30ಕ್ಕೆ ಅಭಿಮಾನಿಗಳು ಒಳಗಡೆ ಹೋಗಿ ಪೂಜೆ ಮಾಡ್ಕೊಂಡು ಹೋಗ್ಬೇಕು, ಅಷ್ಟೇ ನಾವು ಕೇಳ್ಕೊಳ್ಳೋದು ಸರ್.